ಸಾಮಾನ್ಯ ಜನರು ನನ್ನ ಸಿನಿಮಾ ನೋಡಲಿ, ಅಲ್ಲಿ ತಮ್ಮ ಪ್ರತಿಬಿಂಬ ಕಂಡು ಪ್ರೇರೇಪಿತವಾಗಲಿ, ಇದೇ ನನ್ನ ಆಶಯ. ಆತ್ಮೀಯರೇ, ಕನ್ನಡ ಚಿತ್ರರಂಗಕ್ಕೆ ತನ್ನದೇ ಆದಂತಹ ಕೊಡುಗೆ ನೀಡಿದ ಮಹಾನ್ ಕಲಾವಿದ ಅವರು. ವೈಜ್ಞಾನಿಕತೆಯ ಜಾಡು ಹಿಡಿದು ಅಂತಹ ಕಾಲಘಟ್ಟಗಳಲ್ಲಿಯೇ ರಾಜ್ಯ ರಾಜಧಾನಿಗೆ ಮೆಟ್ರೋ ಕನಸು ಕಂಡ ಕನಸುಗಾರ ಅವರು. ಇಂದಿಗೂ ಕೂಡ ಕನ್ನಡ ನಾಡಿನ ಆಟೋ ಚಾಲಕರ ಸ್ಫೂರ್ತಿಯ ಚಿಲುಮೆ ಅವರು. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಶಂಕರನಾಗ್. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಲ್ಲಾಪುರದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕು ನವೆಂಬರ್ ಒಂಬತ್ತರಂದು ಜನಿಸಿದಂತಹ ಶಂಕರನಾಗ್ ತಂದೆ ಸದಾನಂದ ಸಾಗರಕಟ್ಟೆ, ತಾಯಿ ಆನಂದಿ ದಂಪತಿಗಳ ಮಗ. ತಮ್ಮ ಬಾಲ್ಯ ಶಿಕ್ಷಣವನ್ನು ಕರ್ನಾಟಕದಲ್ಲಿ ಪಡೆದು ನಂತರ ಮುಂಬೈಗೆ ತೆರಳಿ ಮರಾಠ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡರು. ಅಣ್ಣನಂತೆಯೇ ತಮ್ಮನು ಬ್ಯಾಂಕ್ ನೌಕರನಾಗಿದ್ದರೂ ಸಹ ಬ್ಯಾಂಕ್ ವೃತ್ತಿಯ ಜೊತೆಗೆ ಸಂಗೀತದ ಅಭಿರುಚಿ ಇದ್ದ ಕಾರಣ ತಬಲ, ಕೊಳಲು, ಹಾರ್ಮೋನಿಯಂ ಹೀಗೆ ಹಲವಾರು ವಾದ್ಯಗಳನ್ನು ನುಡಿಸಲು ಕಲಿತರು. ಮರಾಠ ನಾಟಕಗಳ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಗಿರೀಶ್ ಕಾರ್ನಾಡರ ಒಂದಾನೊಂದು ಕಾಲದಲ್ಲಿ ಎನ್ನುವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಒಂದಾನೊಂದು ಕಾಲದ ಚಿತ್ರದ ಅಭಿನಯಕ್ಕೆ ಸ್ಪರ್ಧಾತ್ಮಕ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ದೊರೆಯಿತು. ನಂತರದ ಹನ್ನೆರಡು ವರ್ಷಗಳಲ್ಲಿ ಕನ್ನಡದ ಸುಮಾರು ತೊಂಬತ್ತೆರಡು ಚಿತ್ರಗಳಲ್ಲಿ ನಟಿಸಿದರು.
ನಿಮಗೆ ಅಥವಾ ನಿಮ್ಮ ಮಾತು ಕೇಳಿದ್ರೆ ನನಗೆ ಒಂಥರ ಅನುಕಂಪಪೂರಿತವಾದ ವಾತಾವರಣ ನಿರ್ಮಿತವಾಗುತ್ತೆ. ಅದಕ್ಕೆ ಪರಿಚಯ. ನನ್ನ ಹೆಸರು ನಾಗರಕಟ್ಟೆ ಶಂಕರ ಉರ್ಫ್ ಶಂಕರ್ ನಾಗ್ ಅಂತ. ನಮಸ್ಕಾರ. ಬಹಳ ದಿನಗಳಾದ್ಮೇಲೆ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ಆದ್ರೆ ಏನ್ ಮಾಡೋದು ಪ್ರಿಯ ಅಭಿಮಾನಿಗಳೇ, ಕೆಲಸ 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 ಅಂತ ಊರೂರು ಸುತ್ತೋದೇ ಆಯ್ತು ವಿನ ಆಲ್ ಇಂಡಿಯಾ ರೇಡಿಯೋ ಸ್ಟೇಷನ್ ಹತ್ರ ಬರೋಕ್ಕೆ ಆಗ್ಲಿಲ್ಲ. ಅಂತೂ ಇವತ್ತು ತಮ್ಮೆಲ್ಲರ ಹತ್ರ ಮಾತಾಡೋ ಯೋಗ ಇತ್ತು, ಅದಕ್ಕೆ ಹಾಜರಾಗಿದ್ದೀನಿ. ನೋಡಿ ಸ್ವಾಮಿ, ನಾವು ಹೀಗಿರೋದಕ್ಕೆ ಕಾರಣ ಒಂದಾನೊಂದು ಕಾಲ. ಅಂದ್ರೆ ಗಿರೀಶ್ ಕಾರ್ನಾಡ್ ಅವರ ಚಿತ್ರ ಒಂದಾನೊಂದು ಕಾಲದಲ್ಲಿ. ಆ ಒಂದಾನೊಂದು ಕಾಲದಲ್ಲಿ ಅಂದ್ರೆ ಆ ಸಿನಿಮಾದಲ್ಲಿ ಕೆಲಸ ಮಾಡೋ ಅವಕಾಶ ಸಿಗೋ ಮುಂಚೆ ನಾನು ಬಹಳಷ್ಟು ನಾಟಕಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ. ಪಾತ್ರ ನಿರ್ದೇಶನ, ಲೈಟಿಂಗು, ಬ್ಯಾಕ್ ಸ್ಟೇಜು ಎಲ್ಲ. ಬ್ಯಾಂಕಲ್ಲಿ ನೌಕರಿನೂ ಮಾಡ್ತಾ ಇದ್ದೆ. ಮ್ಯಾನೇಜರ್ ಅಲ್ಲ, ಅಕೌಂಟೆಂಟ್ ಅಲ್ಲ, ಓ ಸಿ ಆಗಿ. ಓ ಸಿ ರೀ, ಓ ಸಿ ಅಂದ್ರೆ ಗೊತ್ತಿಲ್ವಾ ನಿಮ್ಗೆ? Ordinary clerk.
ಶಂಕರ್ನಾಗ್ರವರು ಪ್ರಥಮ ಬಾರಿಗೆ ತ್ರಿಪಾತ್ರದಲ್ಲಿ ಅಭಿನಯಿಸಿದ ಚಿತ್ರ ಗೆದ್ದ ಮಗ. ತಮ್ಮ ಸಹೋದರ ಅನಂತ್ನಾಗ್ ಅವರೊಡನೆ ಮಿಂಚಿನ ಓಟ, ಜನ್ಮ ಜನ್ಮದ ಅನುಬಂಧ ಮತ್ತು ಗೀತಾ ಚಿತ್ರಗಳನ್ನು ನಿರ್ಮಿಸಿದರು. ಇದರಲ್ಲಿ ಜನ್ಮ ಜನ್ಮದ ಅನುಬಂಧ ಮತ್ತು ಗೀತಾ ಚಿತ್ರಗಳು ಇಳೆಯರಾಜರವರ ಮಧುರ ಸಂಗೀತವನ್ನು ಹೊಂದಿ ಜನಮನ್ನಣೆ ಗಳಿಸಿದೆ. ನಾಟಕಗಳು ಮತ್ತು ರಂಗಭೂಮಿಯನ್ನು ಗೌರವಿಸಿ ಶ್ರೀಮಂತಗೊಳಿಸಿದ ಶಂಕರ್ನಾಗ್ರವರು ಗಿರೀಶ್ ಕಾರ್ನಾಡರ ಅಂಜು ಮಲ್ಲಿಗೆ, ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಮತ್ತು ಮುಂತಾದ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಭಾರತೀಯ ದೂರದರ್ಶನದಲ್ಲಿಯೇ ದಾಖಲೆ ನಿರ್ಮಿಸಿ ಅತ್ಯಂತ ಜನಪ್ರಿಯವಾದ ಆರ್ ಕೆ ನಾರಾಯಣ್ರವರ ಮಾಲ್ಗುಡಿ ಡೇಸ್ ಅಥವಾ ಮಾಲ್ಗುಡಿಯ ದಿನಗಳು ಮತ್ತು ಸ್ವಾಮಿ ಧಾರಾವಾಹಿಯನ್ನು ನಿರ್ದೇಶಿಸಿದ್ದಾರೆ.
ಇನ್ನು ಶಂಕರ್ನಾಗ್ರವರ ದಾಂಪತ್ಯ ಜೀವನವನ್ನು ಒಮ್ಮೆ ನೋಡೋದೇ ಆದರೆ ಕಲಾವಿದೆಯಾಗಿದ್ದಂತಹ ಅರುಂಧತಿರವರನ್ನು ಪ್ರೀತಿಸಿ ಮದುವೆಯಾದರು. ಶಂಕರ್ನಾಗ್ರವರ ಸಿನಿಮಾ ಪ್ರೀತಿ ಎಷ್ಟಿತ್ತು ಎಂದರೆ, ನನಗೇನಾದರೂ ಪರವಾಗಿಲ್ಲ, ನನ್ನ ಸಿನಿಮಾಕ್ಕೆ ಮಾತ್ರ ಏನೂ ಆಗಬಾರದು ಎಂದು ಹುಚ್ಚು ಪ್ರೀತಿಯಿಂದ ನಟಿಸುತ್ತಿದ್ದಂತಹ ಕಲಾವಿದ ಅವರು. ಡಾಕ್ಟರ್ ರಾಜ್ರವರನ್ನು ಬಿಟ್ಟರೆ ಒಂದೇ ವರ್ಷದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದಂತಹ ನಾಯಕ ಇವರು. ಇನ್ನು ಆಟೋ ಚಾಲಕರ ಪ್ರೀತಿ. ಆಟೋ ರಾಜ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ಲ ಆಟೋ ಚಾಲಕರಿಗೆ ಒಂದೊಳ್ಳೆ ಗೌರವವನ್ನು ತಂದುಕೊಟ್ಟಂತಹ ಸಿನಿಮಾ ಇದು. ಇಂದಿಗೂ ಕೂಡ ಎಷ್ಟೋ ಆಟೋ ಚಾಲಕರು ತಮ್ಮ ಆಟೋಗಳ ಮೇಲೆ ಶಂಕರ್ನಾಗ್ರವರ ಫೋಟೋಗಳನ್ನು ಹಾಕಿರ್ತಾರೆ, ಅದನ್ನು ನಾವು ಗಮನಿಸಬಹುದು. ಇದರಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಶಂಕರ್ನಾಗ್ರವರು ಸತ್ತಂತಹ ಸಂದರ್ಭದಲ್ಲಿ ಇವತ್ತಿನ ಆಟೋ ಚಾಲಕರು ಹುಟ್ಟೇ ಇರಲಿಲ್ಲ. ಆದರೂ ಕೂಡ ಅವರ ಫೋಟೋಗಳನ್ನು ಆರಾಧಿಸುವ ಆಟೋ ಚಾಲಕರನ್ನು ಇಂದಿಗೂ ಕೂಡ ಗಮನಿಸಬಹುದು. ಶಂಕರ್ನಾಗ್ರವರು ಸಮಯದ ಬಗ್ಗೆ ಅತಿ ಹೆಚ್ಚು ಕಾಳಜಿ ಉಳ್ಳಂತಹ ವ್ಯಕ್ತಿಯಾಗಿದ್ದರು. ಅವರು ಯಾವಾಗಲೂ ಪುಸ್ತಕಗಳನ್ನು ಓದುವುದರಲ್ಲಿ, ನಾಟಕಗಳನ್ನು ನಿರ್ದೇಶನ ಮಾಡುವುದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಅವರು ಬೆಂಗಳೂರು ನಗರಕ್ಕೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿಯೇ ಮೆಟ್ರೋ ರೈಲಿನ ಕನಸನ್ನು ಹೊತ್ತಂತಹ ವ್ಯಕ್ತಿ. ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಮಲೇಷಿಯಾ ಮತ್ತು ಟೋಕಿಯೋಗೆ ಹೋಗಿ ಮೆಟ್ರೋ ಪ್ಲಾನ್ ತಂದಂತಹ ವ್ಯಕ್ತಿಯಾಗಿದ್ದರು. ಬೆಂಗಳೂರಿನಲ್ಲಿ ಅಂಡರ್ ಗ್ರೌಂಡ್ ರೈಲ್ವೆ ಮಾಡಲು ಜಿಯೋಗ್ರಫಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಬೆಂಗಳೂರು ಸಿಟಿ ಪ್ಲಾನ್ ತೆಗೆದುಕೊಂಡಿದ್ದರು. ಇದರ ಒಂದು ಸೀರೀಸ್ ಫೈಲ್ನ ರೆಡಿ ಮಾಡಿ ಇದರ ಹೆಚ್ಚಿನ ಅಭ್ಯಾಸಕ್ಕಾಗಿ ಲಂಡನ್ ಅಂಡರ್ ಗ್ರೌಂಡ್ ಅಥಾರಿಟಿಯನ್ನು ಹಾಗೆ ಫ್ರೆಂಚ್ ರೈಲ್ವೆ ಕಂಪನಿಗಳನ್ನು ಭೇಟಿಯಾಗಿದ್ದರು. ಇನ್ನು ನಂದಿ ಬೆಟ್ಟಕ್ಕೆ ರೋಪ್ವೇ ಇರಲಿ ಅಂತ ಫಸ್ಟ್ ಮಾರ್ಗಸೂಚಿ ಮಾಡಿದಂತಹ ವ್ಯಕ್ತಿ ಇವರೇನೆ. ಪ್ರತಿಯೊಂದು ವಿಷಯವನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡುತ್ತಿದ್ದಂತಹ ಶಂಕರ್ನಾಗ್ರವರ ಬುದ್ಧಿಶಕ್ತಿ ಇಪ್ಪತ್ತು ವರ್ಷ ಮುಂಚೂಣಿಯಲ್ಲಿತ್ತು ಎಂದು ಸಹಪಾಠಿಗಳು ಹೇಳುತ್ತಾರೆ.
ಕೇರ್. ಅದು ಔಟ್ಡೋರ್ ಶೂಟಿಂಗ್ ಎಲ್ಲ ನಾನು ಆ ಥರ ನೋಡಿಲ್ಲ ಮನುಷ್ಯನ. ಈಗ ಸಾಂಗ್ಲಿಯಾನ ಸಿ ಬಿ ಶಂಕರ್ ಎಲ್ಲ ಮಾಡಿದಾಗ ಈ ಥರ ಎಕ್ಸ್ಟೀರಿಯರ್ ಮಾಡ್ತಿದ್ವಲ್ಲ ಶೂಟಿಂಗ್ಗಳು, ಅವಾಗೆಲ್ಲ ಅವರೇ ಹ್ಯಾಂಡಲ್ ಮಾಡೋರು. ನಾವು ಮೆಜೆಸ್ಟಿಕಲ್ ಎಲ್ಲ ಶೂಟಿಂಗ್ ಮಾಡಿದ್ವಿ, ನಾನು ಶಿ ಶಶಿಕುಮಾರ್ ಎಲ್ಲ ಮೆಜೆಸ್ಟಿಕಲ್ ಓಡೋದು ಗಿಡೋದು, ಈ ಅದು ಎಲ್ಲಿಂದ ತೆಗಿತಾ ಇದ್ರು, ಹೆಂಗ್ ತೆಗಿಯೋರು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಜನಗಳಿಗೆ. ಅಂಡ್ ಎಷ್ಟು ಬೇಗ ಮಾಡೋರು ಅಂತಂದ್ರೆ, ನಿಂತ್ಕೊಂಡು ನಿಧಾನಕ್ಕೆ ಸೆಟಪ್ ಮಾಡ್ಕೊಂಡು ಓ ಅಂತ ಸುದ್ದಿ ಮಾಡ್ಕೊಂಡು ಊರಿಗೆಲ್ಲ ದೊಡ್ಡ ಗೊತ್ತ ಅವೆಲ್ಲ ಏನು ಮಾಡ್ತಿರ್ಲಿಲ್ಲ. ನಾವು ಮಾಡಿದ್ದು ಗೊತ್ತಾಗ್ತಿರ್ಲಿಲ್ಲ, ತೆಗೆದಿದ್ದು ಗೊತ್ತಾಗ್ತಾ ಇರಲಿಲ್ಲ. ಹತ್ತು ನಿಮಿಷದಲ್ಲಿ ಮುಗಿಸ್ಕೊಂಡು ಹೊರಟೋಗ್ತಾ ಇದ್ರು. ಅಷ್ಟು ಫಾಸ್ಟ್ ಆಗಿರೋರು Shankar. He was very fast in shooting. Ayyappa, amazing, ನಾನು ನೋಡೇ ಇಲ್ಲ ನಿಜವಾಗ್ಲೂ. ಅಂಡ್ ಒಂಥರ he was as an actor he was least demanding. ಆ ಥರದ್ದು ಯಾವ ಡಿಮಾಂಡು ಇರ್ತಾ ಇರಲಿಲ್ಲ ಅವ್ರ ಹತ್ರ.
ಇವರ ಒಂದು ಕ್ರಿಯಾಶೀಲತೆಯ ಕೈಗನ್ನಡಿಯಂತಿರುವುದೇ ಒಂದು ಮುತ್ತಿನ ಕತೆ.
ಸಮುದ್ರದ ಆಳಕ್ಕೆ ಧುಮುಕಿ ಅಮೂಲ್ಯವಾದ ಮುತ್ತನ್ನ ಹೆಕ್ಕಿ ತರದು, ಅಪಾಯದ ಅರಿವಿಲ್ಲದೆ ಜೀವದ ಹಂಗು ತೊರೆದು ಕಡಲಮ್ಮನ್ನೇ ತಮ್ಮ ತಾಯಿ ದೇವರು ಅಂತ ತಿಳಿದಿರುವ ಈ ಬಡ ಜನರು ಹೊಟ್ಟೆ ಪಾಡಿಗಾಗಿ ಹಗಲು ರಾತ್ರಿ ದುಡಿತಾರೆ. ಆದ್ರೆ ಈ ಶ್ರಮಕ್ಕೆ ಇವರಿಗೆ ಸಿಕ್ಕೋ ಬೆಲೆ ಪೇಟೆಯ ಹೊಟ್ಟೆವಾಗ ಮುತ್ತಿನ ವ್ಯಾಪಾರಿಗಳು ಕೊಡೋ ಚಿಲ್ಲರೆ ಕಾಸು. ಬದುಕಿನ ಬೆಳವಣಿಗೆಯ ಕನಸನ್ನೇ ಕಾಣದೇ ಇರೋ ಈ ಜನ ಇಂದು ವಿನಾಶದ ಅಂಚಿನಲ್ಲಿದ್ದಾರೆ. ಮೃತ್ಯು ಗುಂಪಿನಿಂದ ನಮ್ಮಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆದ ಜೀವನದ ಅರ್ಥಗಳು, ಮೌಲ್ಯಗಳು ಕಲ್ಪಿಸಿಕೊಳ್ಳಬಹುದು. ಅಂಥದ್ದೇ ಒಂದು ಕಥೆ, ಒಂದು ಮುತ್ತಿನ ಕಥೆ, ಐತೂರಿನ ಕಥೆ.
ಹೌದು, ಒಂದು ಮುತ್ತಿನ ಕಥೆ ಸಿನಿಮಾದಲ್ಲಿ ಶಂಕರ್ನಾಗ್ರವರ ಕೊಡುಗೆ ಅವಿಸ್ಮರಣೀಯವಾದಂಥದ್ದು. ಲಂಡನ್, ಕೆನಡಾ, ಜರ್ಮನಿ ಹೀಗೆ ಮುಂತಾದ ದೇಶಗಳ ಟೆಕ್ನಿಷಿಯನ್ಸ್ಗಳನ್ನು ಬಳಸಿಕೊಂಡು ಭಾರತೀಯ ಚಿತ್ರರಂಗಕ್ಕೆ ತನ್ನದೇ ಆದಂತಹ ಹೊಸ ಆಯಾಮವನ್ನು ತಂದಂಥದ್ದು ಶಂಕರ್ನಾಗ್ರವರು. ಕನ್ನಡ ನಾಡಿನ ಚಿತ್ರರಂಗಕ್ಕೆ ಸಂಬಂಧಿಸಿದಂತೆ ರೆಕಾರ್ಡಿಂಗ್ ಸ್ಟುಡಿಯೋಗಳನ್ನು ಕರ್ನಾಟಕದಲ್ಲಿಯೇ ತೆರೆಯಲು ಸಲಹೆ ನೀಡಿದಂತಹ ವ್ಯಕ್ತಿ ಇವರು. ಆಸ್ಟ್ರೇಲಿಯನ್ ತಂತ್ರಜ್ಞಾನವನ್ನು ಬಳಸಿ ಪ್ರೀ ಫ್ಯಾಬ್ರಿಕೇಟ್ ಶೀಟ್ಗಳ ಬಳಕೆ ಮಾಡಿ ಬಡವರಿಗೆ ಮನೆ ನಿರ್ಮಾಣಕ್ಕೆ ಯೋಜನೆಯನ್ನು ತಯಾರಿಸಿದಂಥವರು ಇವರು. ಈ ತಂತ್ರಜ್ಞಾನದ ಬಳಕೆಯಿಂದ ಪ್ರತಿ ಮನೆಗೆ ನಲವತ್ತೈದು ಸಾವಿರ ರೂಪಾಯಿಗಳಲ್ಲಿ ಮನೆ ನಿರ್ಮಾಣ ಮಾಡಬಹುದಾಗಿತ್ತು. ಇದರ ಮೂಲಕ ರಾಜ್ಯದಲ್ಲಿ ಕೊಳಗೇರಿ ಪ್ರದೇಶವನ್ನು ನಿರ್ಮೂಲನೆ ಮಾಡುವಂತಹ ಯೋಜನೆಯಾಗಿತ್ತು ಇದು. ಇನ್ನು ಶಂಕರ್ನಾಗ್ರವರು ಸಿನಿಮಾಗಿಂತ ಹೆಚ್ಚು ರಂಗಭೂಮಿಯನ್ನು ಇಷ್ಟಪಡುತ್ತಿದ್ದಂತಹ ನಟ. ಇದರ ಫಲವೇ ಬೆಂಗಳೂರಿನಲ್ಲಿ ನೆಲೆ ನಿಂತಿರುವಂತಹ ರಂಗಶಂಕರ ಕಲಾಮಂದಿರ. ಇದರ ಸೇವೆಯನ್ನು ಗುರುತಿಸಿ I F F I ನೀಡಿರುವಂತಹ ಅವಾರ್ಡ್ಗಳೇ ಇದರ ಸಾಧನೆಗೆ ಚುಕ್ಕಾಣಿಯಾಗಿದೆ. ಹೀಗೆ ವೇಗವಾಗಿ ಸಾಗುತ್ತಿದ್ದಂತಹ ಶಂಕರ್ನಾಗ್ ರವರ ಜೀವನಕ್ಕೆ ಬ್ರೇಕ್ ಬಿದ್ದಿದ್ದು ಸೆಪ್ಟೆಂಬರ್ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತರಂದು. ಚಿತ್ರವೊಂದರ ಡಬ್ಬಿಂಗ್ ಮುಗಿಸಿ ಜೋಕುಮಾರ ಸ್ವಾಮಿ ಚಿತ್ರದ ಮುಹೂರ್ತಕ್ಕೆ ಶಂಕರ್ನಾಗ್ ಬರುವಂತಹ ಸಂದರ್ಭದಲ್ಲಿ ದಾವಣಗೆರೆಯ ಲೋಕನಾಥಪುರ ಕ್ರಾಸ್ ಬಳಿ ನಿಂತಿದ್ದ ಲಾರಿಗೆ ಕಾರು ಅಪ್ಪಳಿಸಿತು. ಈ ಕಾರು ಅಪಘಾತದಲ್ಲಿ ಶಂಕರ್ನಾಗ್ ರವರು ತಮ್ಮ ಕೊನೆ ಉಸಿರೆಳೆದರು. ಕನ್ನಡ ನಾಡು ಕಂಡ ಅಪ್ರತಿಮ ನಾಯಕ ತನ್ನ ಇಹಲೋಕದ ಯಾತ್ರೆಯನ್ನು ಮುಗಿಸಿ ಇಂದಿಗೆ ಸುಮಾರು ವರ್ಷಗಳೇ ಕಳೆದರೂ ತನ್ನ ಚತುರ ಚಾಣಾಕ್ಷತನದಿಂದ ಇಂದಿಗೂ ಕೂಡ ಜನರ ಹೃದಯದಲ್ಲಿ ಅಚ್ಚಳಿಯದ ಹಾಗೆ ಉಳಿದುಕೊಂಡರು. ಇಂದಿನ ಯುವಕರಲ್ಲಿ ಸ್ಫೂರ್ತಿಯ ಚಿಲುಮೆಯಾಗಿ ಶಂಕರ್ನಾಗ್ರವರು ಹೊರಹೊಮ್ಮುತ್ತಿರುವುದರಲ್ಲಿ ಸಂಶಯದ ಮಾತೇ ಇಲ್ಲ.
Maybe a few more years ago, I would have wanted to act under Shankar Nag sir's uh, direction.
ಇದು ಶಂಕರ್ನಾಗ್ರವರಿಗೆ ಸಂಬಂಧಿಸಿದಂತಹ ಒಂದಿಷ್ಟು ಮಾಹಿತಿ. ಇಂತಹುದೇ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.